ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಕ್ಯಾಪ್ಟನ್ ಕಿಂಗ್ AK-47 ಅಂತಾನೆ ಕರೆಯಲ್ಪಡುವಂತ ನಮ್ಮ ವೀರ ಅಭಿಮನ್ಯು ಬರುತ್ತಾನೆ. ವೆಯ್ಟ್ ಮಾಡಿ, ಸ್ವಲ್ಪ ಪೇಷನ್ಸ್ ಇಂದ ಕಾಯಬೇಕಾಗುತ್ತೆ. ಯಾಕೆಂದ್ರೆ ಆತ ಹುಲಿ ಕಾರ್ಯಾಚರಣೆಯಲ್ಲಿ ಬ್ಯುಸಿಯಾಗಿದ್ದ, ಅದಕ್ಕೆ ಬರೋಕೆ ಸ್ವಲ್ಪ ತಡ ಆಗಿದೆ. ಆದರೆ ಖಂಡಿತವಾಗಿಯೂ ಕೂಡ ಬಂದೇ ಬರ್ತಾನೆ. ಆದಷ್ಟು ಬೇಗ ಅಭಿಮನ್ಯು ಬರಲಿ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅಭಿಮನ್ಯನ ನೋಡೋಕೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಸೊ ತುಂಬಾ ಜನ ವೆಯ್ಟ್ ಮಾಡ್ತಿದ್ದಾರೆ. ಕರ್ನಾಟಕದ ಜನತೆ ಕೂಡ ಅಷ್ಟೇನೆ, ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಅಭಿಮನ್ಯುನ ನೋಡೋಕ್ಕೇನೆ ಬರ್ತಾ ಇದ್ದಾರೆ ಒಂದು ಕ್ಯಾಂಪ್ಗೆ. ಆದರೆ ಅಭಿಮನ್ಯು ಬಂದೇ ಇಲ್ವಲ್ಲ, ಬಂದೇ ಇಲ್ವಲ್ಲ ಅಂತ ಎಲ್ಲರೂ ಕೂಡ ಇನ್ನ ವೆಯ್ಟ್ ಮಾಡ್ತಿದ್ದಾರೆ. ಸೊ ಆದಷ್ಟು ಬೇಗ ಬರ್ತಾನೆ, ಶೀಘ್ರದಲ್ಲಿಯೇ ಬರಲಿದ್ದಾನೆ. ಇವತ್ತು ಮಧ್ಯರಾತ್ರಿ ಅಥವಾ ನಾಳೆ ಬೆಳಗಿನ ಜಾವ ಖಂಡಿತವಾಗಿಯೂ ಕೂಡ ಅಭಿಮನ್ಯು ಬಂದೇ ಬರ್ತಾನೆ. ಸೊ ಅತ್ಯುತ್ತಮವಾದಂಥ ಆನೆ ಅಭಿಮನ್ಯು ಸಾಕಷ್ಟು ರೀತಿಯಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾನೆ, ಹೆಸರುವಾಸಿಯಾಗಿದ್ದಾನೆ. ಕರ್ನಾಟಕದಾದ್ಯಂತ AK-47 captain king ಅಂತಾನೆ ಫೇಮಸ್ ಈ ಅಭಿಮನ್ಯು. ಸದ್ಯಕ್ಕೆ ಕಾರ್ಯಾಚರಣೆಯಲ್ಲಿ ಬ್ಯುಸಿಯಾಗಿರುವಂತಹ ಕಾರಣ ಇವತ್ತು ಬರ್ತಾನೆ.